ಸರ್ವ ಸಮುದಾಯದ ಏಳಿಗೆ ಮೋದಿಯವರಿಂದ ಮಾತ್ರ ಸಾಧ್ಯ. ಹಾಗಾಗಿ ಬಿಜೆಪಿಯನ್ನ ಬಹುಮತದಿಂದ ಗೆಲ್ಲಿಸಬೇಕು, ಮೋದಿಯವರನ್ನ ಮತ್ತೊಮ್ಮೆ ಪ್ರಧಾನಿಯನ್ನಾಗಿಸುವಂತೆ ಪ್ರಹ್ಲಾದ ಜೋಶಿ ಹೇಳಿದರು. ಕಲಘಟಗಿ ವಿಧಾನಸಭಾ ಕ್ಷೇತ್ರದ ಕಲಕೇರೆ, ಮನಗುಂಡಿ ಮತ್ತು ಹಳ್ಳಿಗೇರಿ ಗ್ರಾಮಗಳಲ್ಲಿ ಆಯೋಜಿಸಲಾಗಿದ್ದ ಚುನಾವಣಾ ಪ್ರಚಾರ ಸಭೆಗಳಲ್ಲಿ ಮತಯಾಚಿಸಿ ಮಾತನಾಡಿದರು. ರೈತರ ಅಭಿವೃದ್ಧಿಗಾಗಿ ಹಾಗೂ ಮಹಿಳೆಯರ ಸಬಲೀಕರಣಕ್ಕಾಗಿ ಅನೇಕ ಯೋಜನೆಗಳನ್ನು ಆಯೋಜಿಸಿ ಅನುಷ್ಠಾನಕ್ಕೆ ತರುವಲ್ಲಿ ಭಾರತೀಯ ಜನತಾ ಪಾರ್ಟಿ ಪ್ರಮುಖ ಪಾತ್ರ ವಹಿಸಿದೆ ಎಂದರು.
ಗ್ರಾಮಸ್ಥರ ಪರವಾಗಿ ಹಾಗೂ ಎಲ್ಲ ಸಮಸ್ತ ಬಿಜೆಪಿ ಕಾರ್ಯಕರ್ತರ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಪಂಚಾಯತಿ ಆವರಣ ಆವರಿಸಿದ ಬರ್ತಾ ಇದ್ದೇವೆ. ಇವಾಗ ಹಳ್ಳಿಗೇರಿ ಬಸ್ ಸ್ಟ್ಯಾಂಡ್ ಅಲ್ಲಿ ಎಲ್ಲರೂ ಆಗಮಿಸಿ ಸ್ವಾಗತ ಸ್ವಾಗತ ಮಾಡಿ ನಾವು ನೀವುಗಳೆಲ್ಲರೂ ಅವರಿಗೆ.
ಹಾ sir, Raa news, Dharwad news sir.
ಭಾರತೀಯ ಜನತಾ ಪಕ್ಷಕ್ಕೆ, ಬೋಲೋ ಭಾರತ್ ಮಾತಾ ಕಿ.
ಸನ್ಮಾನ್ಯ ಶ್ರೀ ಪ್ರಹ್ಲಾದ್ ಜೋಶಿ ಅವರಿಗೆ, ಸನ್ಮಾನ್ಯ ಶ್ರೀ ಪ್ರಹ್ಲಾದ್ ಜೋಶಿ ಅವರಿಗೆ, ಬೋಲೋ ಭಾರತ್ ಮಾತಾ ಕಿ.
ಐದು ಕೆಜಿ ಅಕ್ಕಿ ಕೊಟ್ಟವ್ರು ಯಾರು? ಆ ನಂತರ ಆಯುಷ್ಮಾನ್ ಭಾರತ್ ಕಾರ್ಡ್ ಕೊಟ್ಟವ್ರು ಯಾರು? ಆ ನಂತರ ನಮ್ದು ಕೃಷಿ ಸಮ್ಮಾನ ಯೋಜನೆ, ಕೃಷಿ ಸಮ್ಮಾನ ಯೋಜನೆ ಯಾರು ಕೊಟ್ಟದ್ದು? ಮೊದಲು ಹತ್ತು ಸಾವಿರ ಬರ್ತಿತ್ತು, ಈಗ ಈ ಸರ್ಕಾರ ಬಂದ್ಮೇಲೆ ರಾಜ್ಯ ಸರ್ಕಾರ ನಾಲ್ಕು ಸಾವಿರ ಕಡಿತ ಮಾಡ್ಯಾರ. ಅದೇ ರೀತಿ ಪ್ರಧಾನ ಮಂತ್ರಿ ಆವಾಸ್ ಯೋಜನೆ ಒಳಗೆ ಸಾಕಷ್ಟು ಮನಿ ಕಟ್ಟಿವಿ. ಹರ್ ಘರ್ ನಲ್ ಜಲ್ದಾಗ ಮನಿ ಪೈಪ್ ಹಾಕ್ಯಾರಿಲ್ಲ. ಆಮೇಲಿಂದ national rural national rural livelihood mission, ಇದಕ್ಕೆ ಇದರ ಮೂಲಕ ಸಂಜೀವಿನಿ ಸ್ಕೀಮ್ದೊಳಗ ಅರವತ್ತು ಎಪ್ಪತ್ತು ಲಕ್ಷ ತನಕ ಆ ಒಕ್ಕೂಟಕ್ಕೆ ಏನು ಸಬ್ಸಿಡಿ ಕೊಡ್ತಾರ, ಅದ್ರೊಳಗೆ ಉದ್ಯೋಗ ಮಾಡೋರು ಇವತ್ತು ತಿಂಗಳಕ್ಕ ಎಂಟು ಹತ್ತು ಸಾವಿರ ರೂಪಾಯಿ ದುಡಿತಾ ಇದ್ದಾರೆ. ಇವರು ಎರಡು ಸಾವಿರ ರೂಪಾಯಿ ಕೊಟ್ಟು ನಾವು ಕೊಟ್ಟಿವಿ ನಾವು ಕೊಟ್ಟಿವಿ ಅಂತ ಹೇಳ್ತಾರೆ. ಅದನ್ನ ಇದು ಮುಗಿದ ಮೇಲೆ ಬಂದಾಕತ್ತೆ. ಅದೇ ರೀತಿ ಯೂರಿಯಾ ಇತ್ಯಾದಿ ಗೊಬ್ಬರಕ್ಕೆ ಜಗತ್ತಿನೊಳಗೆ ಅತ್ಯಂತ ಹೆಚ್ಚು ಬೆಲೆ ಇದ್ರೂ ಸಹಿತ ಅತಿ ಹೆಚ್ಚು ಸಬ್ಸಿಡಿ ಕೊಟ್ಟಿರುವಂತಹದ್ದು ಭಾರತದ ಇತಿಹಾಸದಲ್ಲೇ ಮೊದಲನೇ ಬಾರಿಗೆ. ನಮಗೆ ಮೂರು ಸಾವಿರ ರೂಪಾಯಿ ಒಂದು ಚೀಲ ಬೀಳ್ತೈತಿ, ನಿಮ್ಗೆ ಎರಡ್ನೂರ ಎಪ್ಪತ್ತು ರೂಪಾಯಿ ಕೊಡ್ತೀವಿ ನಾವು. ಅದೇ ರೀತಿ ಎಂ ಎಸ್ ಪಿ ಒಳಗೆ ಖರೀದಿನೂ ಜಾಸ್ತಿ ಮಾಡೀವಿ, ರೇಟು ಜಾಸ್ತಿ ಮಾಡೀವಿ. ಎಲ್ಲದರದ್ದು ರೇಟ್ ಹೇಳಕ್ ಹೋಗೋದಿಲ್ಲ ನಾನು, ಒಂದರದ ಉದಾಹರಣೆ ಹೇಳ್ತೀನಿ. ಹೆಸರು ಮೂರುವರೆ ಸಾವಿರ ರೂಪಾಯಿ ಇದ್ದಿದ್ದು ಇವತ್ತು ಏಳು ಸಾವಿರ ರೂಪಾಯಿಗೆ ನಾವು ಹೆಸರು ತಗೋತೀವಿ ಹಿಂದೆ. ಈ ರೀತಿಯ ಹಲವಾರು ವಿಷಯಗಳಿದ್ದಾವೆ. ಆದ್ರೆ ಇವರು ಗ್ಯಾರಂಟಿ ಹೆಸರಿನಲ್ಲಿ ಜನರಿಗೆ ಧೋಕಾ ಮಾಡ್ತಾ ಇದ್ದಾರೆ. ಮೊದಲೇದು ನಿಮ್ ಕಡೆ ಏನೇನು ಕಲೆಕ್ಟ್ ಮಾಡ್ತಾ ಇದ್ದಾರ, ನೂರು ರೂಪಾಯಿ ಇಪ್ಪತ್ತು ರೂಪಾಯಿ ಇದ್ದಿದ್ದು ಬಾಂಡ್ ಪೇಪರ್ ಎಷ್ಟು ಮಾಡ್ಯಾರ? ಇಪ್ಪತ್ತು ರೂಪಾಯಿ ಇದ್ದಿದ್ದ ನೂರು ರೂಪಾಯಿ ಮಾಡ್ಯಾರ. ನೂರು ರೂಪಾಯಿ ಇದ್ದಿದ್ದ ಐನೂರು ರೂಪಾಯಿ ಮಾಡ್ಯಾರ. ಆಮೇಲಿಂದ ಇಲೆಕ್ಟ್ರಿಕ್ ಬಿಲ್ ನೀವು ಹೋದ ವರ್ಷ ಐವತ್ತು ಯೂನಿಟ್ ಉಪಯೋಗ ಮಾಡಿದ್ರೆ ಈ ಸರ್ತಿ ನಿಮ್ಗೆ ಐವತ್ತೈದು ಯೂನಿಟ್ ಫ್ರೀ ಆಯ್ತು. ಎರಡ್ನೂರಂತೂ ಯಾರಿಗೂ ಸಿಗುದಿಲ್ಲ. ಎರಡ್ನೂರು ಯೂನಿಟ್ ವಿದ್ಯುತ್ ಅಂತ ಫ್ರೀ ಸುಳ್ಳು ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ. ಆ ಎಂಟ್ನೂರು ಯೂನಿಟ್ ಆ ಐವತ್ತೈದರಿಂದ ಐವತ್ತಾರು ಆದ್ರೆ ಎಷ್ಟು ತುಂಬಕ್ಕಾಕತ್ತೆ ಈಗ? ಎಷ್ಟು ತುಂಬಕ್ಕಾಕತ್ತೆ? ಏಳು ರೂಪಾಯಿ. ನಾಲ್ಕು ರೂಪಾಯಿ ಎಪ್ಪತ್ತೈದು ಪೈಸಾ ಇದ್ದಿದ್ದು ಏಳು ಏಳು ರೂಪಾಯಿ ಇಪ್ಪತ್ತೈದು ಪೈಸಾ ಮಾಡ್ಯಾರ. ಅದೇ ರೀತಿ ನಮ್ಮ ಬೇರೆ ಬೇರೆ ಇದ್ರಾಗೂ ಸಹಿತ ಬ್ರ್ಯಾಂಡಿ ಜಾಸ್ತಿ ಮಾಡ್ಯಾರ. ಬ್ರ್ಯಾಂಡಿ ಕ್ವಾರ್ಟರ್ಗೆ ನಲವತ್ತು ರೂಪಾಯಿ ಜಾಸ್ತಿ ಮಾಡ್ಯಾರ. ಬದುಕಿನ ಗ್ಯಾರಂಟಿ ಬೇಕಾ ಬೇಡ? ಆ ಬದುಕಿನ ಗ್ಯಾರಂಟಿ congress ಇದ್ರೆ ಸಿಗುದಿಲ್ಲ.
ಉಗ್ರವಾದಿ ಚಟುವಟಿಕೆಗಳು ಸಿಕ್ಕಾಪಟ್ಟಿ congress ಸರ್ಕಾರದಾಗ ಜಾಸ್ತಿ ಇದ್ದು, ಎಲ್ಲಿಯೂ ಬಾಂಬ್ ಸ್ಫೋಟ ಆಗಿಲ್ಲ. ಇಲ್ಲಿ congress ಬಂದ್ಮೇಲೆ ಬಾಂಬ್ ಸ್ಫೋಟ ಆತು. ಅದನ್ನು ಮುಚ್ಚಾಕ ಹೊಂಟಿದ್ರ, ಇಲ್ಲ ಇಲ್ಲ ಅವ್ರು ಮಾಡಿಲ್ಲ ಅವ್ರು ಮಾಡಿಲ್ಲ ಅಂತ ಹೇಳಿ ಸಿಲಿಂಡರ್ ಸ್ಫೋಟ ಆಗೈತೆ ಅಂತ ಹೇಳಿದ್ರು. ಆದ್ರೆ ಅದನ್ನ ಎನ್ ಐ ಎದವರು ಪತ್ತೆ ಹಚ್ಚಿ ಬಹಳ ಕಷ್ಟಪಟ್ಟು ಪತ್ತೆ ಹಚ್ಚಿ ಯಾರು ಮಾಡಿದ್ರು ಅವ್ರನ್ನ ತಂದು ಒಳಗೆ ಹಾಕ್ಯಾರ. ಮೇಣಬತ್ತಿ ಹಚ್ತಿದ್ವಿ. ಈಗ ಪಾಕಿಸ್ತಾನದ ಒಳಗೆ ಹೊಕ್ಕು ಹೊಡೆಯುವ ಕೆಲಸವನ್ನ ನಾವು ಮಾಡ್ತಾ ಇದ್ವಿ. ಈಗ ಇಂಡಿಯಾದ ಭಾರತದ ವಿರುದ್ಧ ಯಾರು ಕಣ್ಣು ತಕ್ಕ ತೋಳುವಂತ ಧೈರ್ಯ ಮಾಡೋದ್ರ ಆ ಸ್ಥಿತಿ ಐತಿ. ಆದ್ರೆ congress ಪಾರ್ಟಿ ಬಂದ್ಮೇಲೆ ಏನಾಕೈತಿ, ಕಳೆದ ಒಂದು ತಿಂಗಳದಾಗ ಹತ್ತು ಜನ ಹಿಂದೂಗಳ ಕೊಲೆ ಆಗೈತಿ ಕ್ಷುಲ್ಲಕ ಕಾರಣ. ಅದ್ರೊಳಗೆ ನೇಹಾ ಹಿರೇಮಠದೊಂದು, ಆಕೆಗೆ ಮತಾಂತರ ಆಗಂತ ಹೇಳಿದ್ರು. ಅವ್ರ ತಂದೆ ಹೇಳಿದ್ದು, ಆಕೆ ಮತಾಂತರ ಆಗುದಿಲ್ಲ ಅಂತ ನಿರಾಕರಿಸಿದ ನಂತರ ಆಕೆಯನ್ನ ಪರಪರವಾಗಿ ಕೊಲೆ ಮಾಡಿದ್ರು. ನಾಳೆ ನಾವು ಹನುಮಂತೇವ್ರ ಗುಡಿಗೆ ಹೋಗ್ಬೇಕು, ಮತ್ತೊಂದು ಗುಡಿಗೆ ಹೋಗ್ಬೇಕು ಅಂತ ತೀರ್ಮಾನ ಮಾಡೋದು ಅವ್ರು ಮಾಡ್ತಾರೆ, ನೆನಪಿಡುವರು ಮೋದಿ ಬರ್ಲಿಲ್ಲ ಅಂದ್ರೆ. ಆದ್ದರಿಂದ ನಾವೆಲ್ಲರೂ ಗಟ್ಟಿಯಾಗಿ ನಿಂತು ಭಾರತೀಯ ಮತ್ತು ಇನ್ನೊಂದು ಮಾಡ್ಯಾರಿ, ನಿಮ್ಮ ಪಿತ್ರಾರ್ಜಿತ ಆಸ್ತಿ ಏನಿರ್ತೈತಿ ಎಷ್ಟೈತ್ ನೋಡಿ ಸಮಾನವಾಗಿ ಹಂಚ್ತೀವಿ ಅಂತ ಹೇಳಿ ನಿಮ್ ಕಡೆ ಕಸ್ಕೊಂಡು ಯಾರಿಗೋ ಕೊಡೋರು, ಯಾರ ಮನ್ಯಾಗ ಮಕ್ಕಳು ಜಾಸ್ತಿ ಇರ್ತಾರ ಅವ್ರಿಗೆ ಕೊಡ್ತಾರ ಅಂತ ಮೊನ್ನೆ ಮೋದಿ ಅವ್ರು ಹೇಳ್ಯಾರ. ಹಾಗಾಗಿ ಬದುಕಿನ ಗ್ಯಾರಂಟಿ ಬೇಕು ಅಂತಂದ್ರ ಬಿಜೆಪಿ. ಈ ತರದ ಇಲೆಕ್ಷನ್ ಬಂದಾಗಷ್ಟೇ ಕೊಡು ಗ್ಯಾರಂಟಿ ಬೇಕಂದ್ರೆ congress. ಅದಕ್ಕೆ congress ಅಂದ್ರೆ ವಿನಾಶ, ಭಾರತೀಯ ಜನತಾ ಪಾರ್ಟಿ ಅಂದ್ರೆ ವಿಕಾಸ. ಅದಕ್ಕೆ ದಯಮಾಡಿ ಮತ್ತೆ ಇಲ್ಲಿ ಏನೇನ್ ಕೆಲಸ, ಈ ಹನುಮಂತೇವ್ರ ಗುಡಿ ನಾವ ಮಾಡ್ಸೇವಿ. ಅದೇ ರೀತಿ ಶಾಲಿಗೆ ಕಟ್ಟಡ ಕೊಟ್ಟಿವಿ, ಕೊಟ್ಟಿರೋದಿಲ್ಲ. ಆಮೇಲೆ ಬಣ್ಣ ಹಚ್ಚಿವಿ ಸಾಲಿಗೆ. ಹರ್ ಘರ್ ನಲ್ ಜಲ್ದಾಗ ನೀರ್ ನಾವು ಇವತ್ತು ಕೊಡ್ತಾ ಇದ್ದೀವಿ, ಮನೆ ಮನೆಗೆ ಪೈಪ್ ಹಾಕಿವಿ. ನಮ್ಮ ಜಿಲ್ಲೆಯ ಎಲ್ಲಾ ಹಳ್ಳಿಗಳಿಗೂ ನರೇಂದ್ರ ಮೋದಿ ಅವರು ಹದಿನಾಲ್ಕು ನೂರು ಕೋಟಿ ಕೊಟ್ಟಾರ. ಮಲಪ್ರಭಾ ನೀರನ್ನ ಕೊಡುವಂತಹದ್ದು ಮಾಡೀವಿ. ಕೆಲಸ ಶುರು ಆಗೈತಿ, ಪೈಪ್ಲೈನ್ ಹಾಕಾಕತ್ತೀವಿ. ಎಲ್ಲ ಕೆಲಸ ಆಗ್ಯಾವ, ಇವೆಲ್ಲ ದೊಡ್ಡ ಕೆಲಸ ಇವು. ಇವರ ಏನೋ ಚಿಲ್ಲರ್ ಪಲ್ಲರ್ ಹೇಳಿ ಅದು ಈ ಸೆಲೆಕ್ಷನ್ ಬಂದಾಗ ಮಾಡ್ತಾರ, ಇದಕ್ಕೆ ಯಾರು ಬೀಳಾರ್ದಂಗ ನಾವು ದಯವಿಟ್ಟು ಭಾರತೀಯ ಜನತಾ ಪಾರ್ಟಿಗೆ ನನಗೆ ಆಶೀರ್ವಾದ ಮಾಡ್ರಿ, ಮೋದಿ ಅವ್ರ ಕೈ ಬಲಸೋಣ, ದೇಶ ಬಲಪಡಿಸೋಣ ಅನ್ನುವಂತ ಮಾತು ಹೇಳಿ ನನ್ನ ಮಾತಿಗೆ ವಿರಾಮ.
ಈ ಸಂದರ್ಭದಲ್ಲಿ ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ನಾಗರಾಜ್ ಚಬ್ಬಿ ಮಾತನಾಡಿ, ಜನರ ಸಮಸ್ಯೆಗೆ ಸ್ಪಂದಿಸುವ ಸಂಸದ ಪ್ರಹ್ಲಾದ ಜೋಶಿ ಅವರಿಗೆ ಮತ ನೀಡಿ ಆರಿಸಿ ತರಬೇಕಾಗಿ ಮತದಾರರಲ್ಲಿ ವಿನಂತಿಸಿದರು.
ಚುನಾವಣೆಯಲ್ಲಿ ತಾವೆಲ್ಲರೂ ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಅವರಿಗೆ ಅತ್ಯಧಿಕ ಮತ ನೀಡುವ ಮೂಲಕ ಆಶೀರ್ವಾದ ಮಾಡಬೇಕಂತೇಳಿ ನಿಮ್ಮಲ್ಲಿ ಕಳಕಳಿಯಿಂದ ನಾನು ವಿನಂತಿ ಮಾಡ್ಕೊತೇನೆ. ಬಂಧುಗಳೇ.
ಈಗಾಗಲೇ ಅನೇಕ ವಿಷಯಗಳನ್ನ ಹೇಳಿದ್ದಾರೆ. ನಾನು ಹೇಳೋದಷ್ಟೇ, ಒಬ್ರು ಸರಳ ಸಜ್ಜನ ರಾಜಕಾರಣಿಗಳು ಸಾಮಾನ್ಯ ಜನರ ನೋವನ್ನು ಕೇಳಬೇಕಾದ್ರೆ ಅದು ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಸಾಹೇಬ್ರಂತ ನಾಯಕರಿದ್ರೆ ಮಾತ್ರ ಸಾಧ್ಯ. ಇವತ್ತು ಪ್ರತಿ ಗ್ರಾಮದಲ್ಲೂ ನಾವು ಹೋದಾಗ ಜನಸಾಮಾನ್ಯರ ಜೊತೆ ಬೆರೆತು ಅವ್ರ ಕಷ್ಟ ಕಾರ್ಪಣ್ಯಗಳಿಗೆ ಅನುಕೂಲ ಮಾಡುವಂತ ನಾಯಕರು ಯಾರಾದ್ರೂ ಇದ್ರೆ ಅದು ನಾನು ಹೆಮ್ಮೆಯಿಂದ ಹೇಳ್ತೀನಿ ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಅವರು ಅಂತೇಳಿ. ಇವತ್ತು ಈಗಾಗಲೇ ಸಾವಿರಾರು ಕೋಟಿ ಅನುದಾನವನ್ನ ಈ ಜಿಲ್ಲೆಗೆ ತಂದಾರೆ. ನೀವು ಹುಬ್ಬಳ್ಳಿ ಧಾರವಾಡ ಬಂದ್ರೆ ನೋಡ್ಬೋದು, ಏನ್ ದೊಡ್ಡ ದೊಡ್ಡ ರೋಡು, ಏನ್ ರಸ್ತೆ, ಇತಿಹಾಸದಾಗ ಯಾರು ಮಾಡಿಲ್ಲ. ಯಾವ ಮುಖ್ಯಮಂತ್ರಿ ಆದ್ರೂ ಮಾಡಿಲ್ಲ, ಯಾವ ಕೇಂದ್ರ ಸಚಿವರಾದ್ರೂ ಮಾಡಿದ್ದಿಲ್ಲ. ಆದ್ರೆ ಇವತ್ತು ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಅವರು ಮೋದಿಜಿಯವರ ನೇತೃತ್ವದ ಸರ್ಕಾರದಲ್ಲಿ ಸಾವಿರಾರು ಕೋಟಿ ಅನುದಾನವನ್ನ ನಮ್ಮ ಭಾಗಕ್ಕೆ ತಂದಿದ್ದಾರೆ. ಅದೇ ರೀತಿ ಹಳ್ಳಿ ಹಳ್ಳಿಗಳಿಗೂ ಸಹಿತ ಪ್ರತಿ ಹಳ್ಳಿಯಲ್ಲೂ ಶಾಲೆಗಳಾಗಬೇಕು, ಕಾಲೇಜುಗಳಾಗಬೇಕು ಅನ್ನೋ ಒಂದು ಕನಸನ್ನ ಕಂಡು ಶಾಲೆಗಳಲ್ಲಿ ಸುಮಾರು ಹನ್ನೊಂದು ನೂರ ಚಿಲ್ಲರು ಶಾಲೆಗಳಿಗೆ ಈಗಾಗಲೇ ಕೊಠಡಿಗಳನ್ನು ಕಟ್ಟಿಸಿದ್ದಾರೆ, ಬಣ್ಣಗಳನ್ನು ನೀಡ್ತಾ ಇದ್ದಾರೆ, ಡೆಸ್ಕ್ಗಳನ್ನು ಕೊಟ್ಟಾರೆ, ದವಾಖಾನೆಗಳನ್ನು ಕಟ್ತಾ ಇದ್ದಾರೆ, ಕಟ್ಟಿಸಿದ್ದಾರೆ. ಇನ್ನೂ ಅನೇಕ ಯೋಜನೆಗಳನ್ನ ಮಾಡ್ಬೇಕಂತ ಕನಸು ಕಂಡಿದ್ದಾರೆ. ನಾನು ನಿಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ಕೊಳ್ಳೋದು, ನೀವು ಮಾಡಿದಂತ ಆಶೀರ್ವಾದ, ನೀವು ಮಾಡಿದಂತ ಪ್ರತಿ ಮತದಾನ ಇವತ್ತು ನೇರವಾಗಿ ಸನ್ಮಾನ್ಯ ಮೋದಿಜಿ ಮೋದಿಜಿಯವರು ತಲುಪ್ತೈತಿ. ಅಲ್ಲಿ ಮೋದಿಜಿಯವ್ರ ಪಕ್ಕ ಇರುವಂತ ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಅವರು ಮೋದಿಯವರು ಇವ್ರನ್ನ ನೋಡಿದಾಗ ನಮ್ಮನ್ನೆಲ್ಲ ನೆನೆಸ್ಕೊಳ್ತಾರೆ, ಧಾರವಾಡದ ಜನರನ್ನ ನೆನೆಸ್ಕೊತಾರೆ. ಅದರಿಂದ ನಿಮ್ಮಲ್ಲಿ ನಾನು ಕಳಕಳಿಯಿಂದ ವಿನಂತಿ ಮಾಡ್ಕೊತೇನೆ. ಕಳೆದ ಬಾರಿ ನಾವು ಮೂವತ್ತೊಂದು ಸಾವಿರ ಮತವನ್ನ ಅತ್ಯಧಿಕವಾಗಿ ನೀಡಿದ್ವಿ. ಈ ಸಾರಿ ನಿಮ್ ಪರವಾಗಿ ನಾನು ಅವರಿಗೆ ಆಶ್ವಾಸನೆ ಕೊಡ್ತೇನೆ, ನೀವೆಲ್ಲರೂ ಮಾಡ್ತೀರನ್ನೋ ಒಂದು ನಂಬಿಕೆಯಿಂದ ಹೇಳ್ತಾ ಇದ್ದೇನೆ. ಈ ಸಾರಿ ಕನಿಷ್ಠ ಪಕ್ಷ ಕಲಘಟಗಿಯಿಂದ ನಾವು ಐವತ್ತು ಸಾವಿರ ಆದ್ರೂ ಅಂತರವನ್ನು ಕೊಡ್ತೇವೆ ಅಂತ ಹೇಳಿ ನಿಮ್ಮಲ್ಲಿ ಹೇಳಕ್ ಇಷ್ಟಪಡ್ತೇನೆ. ಅದೇ ರೀತಿ ಬಂಧುಗಳೇ, ಇನ್ನು ಮುಂಬರುವ ದಿನಗಳಲ್ಲಿ ಏನು ಕೆಲಸಗಳಿದ್ರು ಸಹಿತ ಅವುಗಳನ್ನ ಪ್ರಾಮಾಣಿಕವಾಗಿ ಮಾಡಿಸುವಂತ ವ್ಯವಸ್ಥೆಯನ್ನ ಮಾಡುವಂತ ಕೆಲಸವನ್ನ ಅವರು ಸಹಿತ ಮಾಡ್ತಾರೆ. ನೀವೆಲ್ಲರೂ ಸಹಿತ ಅವರಿಗೆ ಆಶೀರ್ವಾದ ಮಾಡ್ರಿ. ಎಲ್ಲರೂ ನಿಮ್ಮ ಏನ್ ಇನ್ನು ಬರೀ ಹತ್ತು ಹನ್ನೆರಡು ದಿವಸ ನಮಗೆ ಸಮಯ ಐತಿ, ಸಮಯ ಭಾಳ ಇಲ್ಲ. ಆ ಹತ್ತು ಹನ್ನೆರಡು ದಿವಸದಲ್ಲಿ ತಾವು ಪ್ರತಿಯೊಬ್ಬರಿಗೆ ಹೇಳಿ, ಪ್ರತಿ ಬೀಗರು ಬೀಚರು, ನಿಮ್ ಗೆಳೆಯರು, ನಿಮ್ ಸ್ನೇಹಿತರು ಎಲ್ಲರಿಗೆ ಹೇಳ್ಕೊಂಡು, ಪಕ್ಕ ಅಕ್ಕಪಕ್ಕದ ಊರವ್ರಿಗೆ ಹೇಳ್ಕೊಂಡು ನೀವು ಮತ ಹಾಕ್ಸೋ ಮೂಲಕ ಅವರಿಗೆ ಆಶೀರ್ವಾದ ಮಾಡ್ರಿ ಅಂತ ಮತ್ತೊಮ್ಮೆ ಹೇಳಿ ವೇಳೆ.
ಅವ್ರ ಪ್ರಚಾರ.
ಇಲ್ಲಿ ಒಳ್ಳೇದೈತ್ರಿ ಎಲ್ಲ, ಇಲ್ಲಿ ಅವ್ರದ್ದು ಐತೆಲ್ಲ. ಮೋದಿ ಅವ್ರದ್ದು ಹವಾ ಐತ್ರಿ. congress ಗ್ಯಾರಂಟಿ ಹಂಗೆ ಸುಮ್ಮನೆ ರೀ ಅದು ಗ್ಯಾರಂಟಿ ಯಾರು ತೊಗೊಂಡು ಕೊಡ್ತಾರೆ? ನಮ್ದು ತೊಗೊಂಡು ಕೊಡೋದು. ಬಿ ಜೆ ಪಿ ಅಂದ್ರೆ ಅಭಿವೃದ್ಧಿ ಕೆಲಸ ಮಾಡ್ಯಾರ ರೀ ಮೋದಿ ಸಾಹೇಬರು. ಹಾಂ, ಪ್ರಹ್ಲಾದ್ ಜೋಶಿ ಅವ್ರು ಇಲ್ಲಿ ಒಳ್ಳೆ ಅಭಿವೃದ್ಧಿ ಮಾಡ್ಯಾರ, ಅದ್ರ ಸಂಬಂಧ ಬಿ ಜೆ ಪಿ. ಪ್ರಹ್ಲಾದ್ ಜೋಶಿ ಅವರು ಈಗ ಧಾರವಾಡ ಜಿಲ್ಲೆ ಒಳಗೆ ಸಾಕಷ್ಟು ರೀ, ಈಗ ಒಂದು ಟ್ರೈನ್ ಹೋಗೋದು ದಾರಿ ಇರಲಿ ಎಲ್ಲ ಅಭಿವೃದ್ಧಿ ಮಾಡ್ಯಾರ ರೀ. ಶಾಲಿ ಮಾಡ್ಯಾರ,
ದೇವಸ್ಥಾನ.
ಶಾಲಿದು. ಈಗ ಈ congress ಬಂದ ನಂತರ ಎಲ್ಲ ಕುಂಠಿತ ಆಗೈತೆ ರೀ.
ಸರ್ ಮಾಡ್ಯಾರ ರೀ, ಹಲವಾರು ಮಾಡಿರ್ತಾರೆ. ಇವೆಲ್ಲ ದೊಡ್ಡ ರೋಡು ಅವು ಇವು ಮಾಡತ್ತಿರ್ತಾರೆ ಎಲ್ಲ. ಒಮ್ಮೆ ಅಂತ ಆಗಲ್ಲ ಸರ್, ಏನು ಯಾರಿಗಾದ್ರು ಹೌದು ರೀ. ಇವು ನಮ್ಮ ಎಂಟು ತಾಲೂಕು ರೀ, ಇವು ಎಂಟು ಇದ್ರೊಳಗೆ ಮತ್ತೆ ಒಮ್ಮೆ ಅತ್ತಾಗಿಂದ್ರ ಬರ್ಬೇಕಂದ್ರೆ ಸುತ್ತ ಬರ್ಬೇಕಲ್ಲ, ಯಾವುದೋ ಗೌರ್ಮೆಂಟ್ ಇದ್ರು ಹಂಗೆ ರೀ. ಮುಂದೆ ಸ್ವಲ್ಪ ಹಿಂದೆ ಹಿಂದಿನ ಒಟ್ಟು ಇದು ಆಗೋದು ಬರೋ ಬರ್ತಿರ್ತಾವೆ ರೀ.
ಈಗ ಸದ್ಯ ಅಭಿವೃದ್ಧಿ ಆಗಿದ್ದಾವೆ.
ಸದ್ಯ ಅಭಿವೃದ್ಧಿ ಏನಿಲ್ಲ ರೀ. ನಮ್ಮ ರೈತರಿಗೆ ಒಂದು ಎರಡು ಸಾವಿರ ಕಂಟಿನ್ಯೂ ಮೂರು ತಿಂಗಳು ಕಂಟಿನ್ಯೂ ಬರ್ತೈತೆ ರೀ. ಭಾಳ ಆಗ್ಯಾವ ರೀ ಕೆಲಸ, ಹಲವಾರು ಕೆಲಸ ಆಗಿದ್ದಾವೆ.
ಹ್ಞೂ
ಆದರೂ ಇನ್ನು ಇವರು ಬೆಳಕಿಗೆ ತೋರಿಸಿಲ್ಲ ಇವರು ಇನ್ನು ಕೇಂದ್ರದಿಂದ. ಇವು ನಮ್ಮ ಆಶ್ರಯ ಯೋಜನೆ ಒಂದು ಇಲ್ಲೇ ನಮ್ಮ ಊರಿಗೆ ಒಂದು ಎಂಟು ಬಂದಿದ್ದೀರಿ ಈಗ, ಇನ್ನು ಒಂದು ಬೈದು ಬಂದಿಲ್ಲ. ಈ ಸದ್ಯ ಹತ್ತು ಬಂದಾವ ರೀ, ಹಾಕತ್ತಾರ ರೀ. ಈ ಸಲ ಮನೆ ಚಲೋ ಆಗ್ಯಾವ ಸರ್.
ಹ್ಞೂ ಎಷ್ಟು ಅನುದಾನ ಆಗ್ಯಾವೆ ಮನೆಗೆ?
ಮನೆಗೆ ಒಂದು ಲಕ್ಷ ಐವತ್ತು ಸಾವಿರ ಆಗ್ಯಾವ ರೀ, ಒಂದು ಲಕ್ಷ ಐವತ್ತು ಸಾವಿರ ಆಗ್ಯಾವ.
ಎಷ್ಟು ಮನೆಗಳು?
ಒಂದು ಹತ್ತು ಮನೆ ಆಗ್ಯಾವ ಸರ್. ಈಗ ಮತ್ತೆ ಇನ್ನೂ ಅದಾವ ರೀ, ಅವು ಪಾಳೆ ಮ್ಯಾಗ ಬಿಡತ್ತಾರ ಸರ್. ಅದು ನಮ್ಮ ಪಂಚಾಯತಿಂದ ಪಾಳೆ ಮ್ಯಾಗ ಕೊಡತ್ತಿದ್ದೀವಿ ನಾವು. ಇನ್ನೂ ಅದಾವ ರೀ, ಇನ್ನೂ ಒಂದು ಇಪ್ಪತ್ತನ ಅದಾವ ರೀ. ನಮ್ಮ ಇಲ್ಲಿ ಒಂದು ಹುಲ್ಕೊಪ್ಪದ ರೋಡ್ ಒಂದು ಐತಿ ಸರ, ಒಳಗಿಂದ ರೀ. ಅದೊಂದು ದೊಡ್ಡ ಕೆಲಸ ರೀ ಸರ. ಹುಲ್ಕೊಪ್ಪದ ರೋಡಿಂದ ಒಂದು ಅದೊಂದು ನಮ್ಮ ಕೆಲಸ, ಒಂದು ಅದೊಂದು ನಮ್ಮದು ದೊಡ್ಡ ಕೆಲಸ ರೀ. ಹುಲ್ಕೊಪ್ಪ ಹಳ್ಳಿಗೆ ರೀ ಭಾಳ ನಮ್ಗೆ ಅದೊಂದು ನಮ್ಗೆ ಸಮಸ್ಯೆ ಆಗೈತೆ ರೀ.
ಹ್ಞೂ
ಒಂದು ಒಂದು ಬ್ರಿಡ್ಜ್ ಐತ್ರಿ ಸರ್ ಇಲ್ಲಿ ಹಳ್ಳಿ ಹಳ್ಳದ ರೋಡಿಗೆ, ಅದೊಂದು.
ಹಾಂ.
ಈ ಚುನಾವಣಾ ಪ್ರಚಾರದಲ್ಲಿ ಪಕ್ಷದ ಪ್ರಮುಖರಾದ ಆರತಿ ಹಿರೇಮಠ್, ಕಲ್ಮೇಶ್ ಬೇಲೂರ್, ರುದ್ರಗೌಡ ಪಾಟೀಲ್, ಮಾಲ್ತೇಶ್ ತೌಲಿ, ಬಸವರಾಜ್ ಮನಗುಂದ್, ಮಲ್ಲನಗೌಡ ಪಾಟೀಲ್, ಬಸವರಾಜ್ ಕುಂದಗೋಳಮಠ್, ಮಡಿವಾಳಿ ಬಾವಕ್ಕನವರ್, ಸಿದ್ದಪ್ಪ ಗಾಮನಕಟ್ಟಿ, ಮಹೇಶ್ ವಾಲಿಕಾರ್, ಅಣ್ಣಾಸಾಹೇಬ್ ಪಾಟೀಲ್, ಬಸಪ್ಪ ಅಂಗಡಿ, ಮಂಜುನಾಥ್ ಇದ್ಲಿ, ಯಲ್ಲಪ್ಪ ಮುಮ್ಮಿಗಟ್ಟಿ ಹಾಗೂ ಪ್ರಮುಖರು ಕಾರ್ಯಕರ್ತರು ಉಪಸ್ಥಿತರಿದ್ದರು.